ಸುದ್ದಕ್ಕಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ, ಎಲ್ಲರೂ ಚಪ್ಪಾಳೆ ಹೊಡೆದ್ರಿ. ಒಂದು ಮಾತು ಮಾಸ್ತರ್ ಅವ್ರಿಗೆ ಕೇಳೋರ ನಾವು, ಜಗತ್ತದೊಳಗೆ ಕೂಡ್ದಾಗೆ ಸಂಸಾರ ಸುದ್ದಕ್ಕಿತ್ತು, ಕೂಡ್ದಾಗೆ ಲೋಕ ಕಲ್ಯಾಣ ಆಗುದಿತ್ತಪ್ಪ ಅಂತಂದ್ರ ಈ ಬಳ್ಳಾರಿ ಊರಾಗ ಪ್ರಥಮದೊಳಗ ಮನಿ ಎಷ್ಟಿದ್ದಪ್ಪ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು 150 ಮನಿ ಇದ್ದು. ಈ ಸದ್ ಲೆಕ್ಕ ಮಾಡ್ಲಕ್ ಹೋದ್ರ 1500 ಮನಿ ಹಾಕೋ. ಅಗಲದಿಂದ ಆಗ್ಯದ ಏನು ಕೂಡದಿಂದ ಆಗ್ಯದ? ಅಣ್ಣತಮ್ಮರು ಕೂಡಿದಾರ ಏನು ಬ್ಯಾರೆ ಆಗ್ಯಾರ?
ಮಂಗಳಾರತಿ ಮಾಡತ್ತಾರ ಅವ್ರು ಹಾಡ್ಲಿ, ನಮಗ್ ಕೊಡ್ರಿ, ನಾವು ಹಾಡೋನು. ಮುಂದ್ ನೋಡ್ರಿ ಎಲ್ಲಿ ಹತ್ತದ ಹತ್ತರ ಹೋಲ ಒಮ್ಮೆ ಏನ್ ಫೈನಲ್ ಅದ ಯಾಕೆ ಹೋಗಲ್ಲ ಸುಮ ಯಾಕ ಆ ಐದ್ ನೋಡಿ ಕ್ಯಾಲಿ ಪ್ರಾರಂಭ ಮಾಡು.
ಹೋ ನಮ್ ಹಂಗಾರ ಆಗ್ಲಿ. ಹೌದು ಹೌದು.
ದಯಮಾಡಿ ಸಭಾ ಶಾಂತತೆ ಕಾಪಾಡು. ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ
ವೈಯಕ್ತಿಕ ಮಾತಾಡಬೇಡ ನಾವು. ನಾನು
ವೈಯಕ್ತಿಕ ಯಾರು ಮಾತಾಡ್ರೋ? ನಮ್ ಸಂದನ ನಾವ್ ಮಾತಾಡ್ತೇವು.
ಏ ನಿನ್ ಸಂಬಂಧ ನೀ ವೈಯಕ್ತಿಕ ನನಗೆ ಯಾಕೆ ಮಾತಾಡ್ತಾನ? ವಿಷಯ ಮಾತಾಡ್ ನೀನು.
ನಿಮ್ ಸಂದನ ನೀವು ಮಾತಾಡ್ರಿ.
ನೋಡ್ರಾಮು, ನನ್ನ ಕೈಲೇ ಹಿಂದ ಮೂರು ಮೂರು ವರ್ಷ ಎಲ್ಲ ಹಾಕೊಂಡ ನಿನ್ ಜೋಡಿ ನಾನು ಎಷ್ಟೋ ಸಾರಿ ನನ್ನ ಜೋಡಿ ಮಾತಾಡಾರ ಹೋಗಿದ್ದಿ.
ಎಲ್ಲ ಬಹಳ
ಸುಮ್ಮ ಈಗ ಇರ್ಲಿ, ದೋಸ್ತಿ ಅಂತ ಹೇಳಿ ನಡೆದ ಸುಮ್ಮ ಅಟ್ಟೆ.
ಏ ದೋಸ್ತಿ ದೋಸ್ತಿ ಕುಸ್ತಿ ಕುಸ್ತಿ ಏನ್ ಮಾಡ್ಕೊಂತ ಮಾಡ್ಕೊಂಡ್ಬಿಡು, ದೋಸ್ತಿ
ಏನ್ ಮಾತಾಡ್ಕೊತ ಬರ್ನ ಅಲ್ಲಿ ಗೋಡ್ ಹೊಂಟೇನ ಕಡೆ ಮಾತಾಡೋಕತ್ ಬರ್ನ.
ಹೆಂಗ್ರಿ
ಎಂದಾದ್ರು ಇದೇ ನೀವು ಉಚ್ಚಾರ ಮಾಡಿದಾಗ ಮಾಡಿ ನೀನು ಎಂದಾದ್ರು.
ನೀ ಬರೇ ಹೌದಾ?
ಅಲ್ಲಿಂದ ಎಲ್ಲಿಗೆ ಬಂದ್ರೆ ಕಿಲ್ಲಾರ ಹೊಡ್ಕೊಂಡು ಉಮಳಾನಟ್ಟಿ ಉಮ್ರಜ್ ಅಂತಕ್ಕಂತ ಊರಿಗೆ ಬಂದು ಹುಲ್ಲು ಜೋಪಡಿ ಹೊಡೆದ್ರು.
ಹೊರದ್ರು ಯಾಕ್ರಿ?
ಹೌದಿಲ್ಲ?
ಹೌದು
ಅಂತ ಸಂದರ್ಭದಾಗ ಅಣ್ಣ ತಮ್ಮರ ಆಡಿನ ಮಲಿ ಹಂಗ ಜೋಡಿದ್ರು, ಯಾರು ಏನು ಮಾಡ್ಕೊಳ್ಳೋದ ಆಗಿರ್ಲಿಲ್ಲ.
ಹೌದು. 1100 ಬ್ಯಾಡ್ರ ದಿನ ಕಾವಲಿಕ್ಕೆ ಇರ್ತಿರು ದಿನ.
ಸಂಚ ನೋಡಿ ಹೊಂಚ ಹಾಕಿ ಅಣ್ಣ ತಮ್ಮರನ್ನ ಅಗಲಿದಾಗ ಕಿಲ್ಲಾರ ಕೈವಶ ಮಾಡ್ಕೋಬೇಕಂತೇಳಿ ಪ್ರತಿದಿನ ಹೊಂಚ ಹಾಕ್ತಿದ್ರ 1100 ಬ್ಯಾಡ್ರು ಎಂದೂ ಅಣ್ಣ ತಮ್ಮ ಕೂಡಿರುತ್ತನ ಅವರಿಗೆ ಅದು ಕೆಲಸ ಸಾಗಿಸಿಲ್ಲ.
ಹೌದು, ದಿನ ಅಣ್ಣ ತಮ್ಮರು ಕಿಲ್ಲರ್ ಕೈಲಕ್ ಹೋಗ್ತಿರು, ದಿನ ಅಣ್ಣ ತಮ್ಮರು ಕೂಡ ಇರ್ತಿರು.
ಹೌದಿಲ್ಲ?
ಖರೆ ಒಂದು ದಿನ ಏನಾಯ್ತು?
ಒಂದು ದಿನ ಸೋಮರಾಯ ಮಂಡಿ ಮಾಸ ತಿಳ್ಕೊಂಡು ಮನಿ ಒಳಗೆ ಎರಿಕೆ ಮಾಡ್ಲಕ್ ಉಳ್ಕೊಂಡು ಸಂದರ್ಭ ನೋಡಿ
ಅಣ್ಣ ತುಕ್ಕಪ್ಪರಾಯ್ ಕಲ್ಲಾರ್ ಹೊಡ್ಕೊಂಡು ಅಡವಿಗೆ ಬಿದ್ದ.
ಅಗಲಿ ಅಣ್ಣೊಬ್ಬನೇ ಬಂದನ ತಿಳ್ಕೊಂಡು 1100 ಬ್ಯಾಡ್ರ ಹೊಂಚ ಹಾಕಿ ಸಂಗಮನಾಥನ ಮುರಿ ಒಳಗೆ ತುಕ್ಕಾಪ್ರಾಯನ ಹೊಡೆದ ಪ್ರಾಣ ತುಕ್ಕಾಪ್ರಾಯನ ಹೊಡಿಬೇಕು ಸಂಚ ಹಾಕಿದ್ರು. ಅವಾಗ ಏನಂದ್ರ ಅಸಹಾಯಕ್ಕಾಗಿ ತನ್ನ ಬಾಣ ತಾನೇ ಹೊಡ್ಕೋಬೇಕಾಯ್ತು ಅಣ್ಣ ತಮ್ಮರ ಅಗಲಿದ ಕಾರಣಕ್ಕಾಗಿ.
ಹೌದಾ?
ಮತ್ತಿಬ್ರು ಕೂಡಿದ್ರೆ ಹೊಡಿತೀರೇನ್ರಿ?
ಹೊಡಿದ ಆಯ್ತೇನ್ರಿ?
ಸಾಧ್ಯ ಇಲ್ಲ.
ಹೌದು, ಆಲಿಲ್ಲ.
ಈ ಕಾಕ ಒಂದು ಮಾತು ಕೇಳಿದ್ ನನಗ.
ಯಾನತ್ತ?
ಕಾಕ ಏನ್ ಕೇಳಣ, ಡೋಣಸ್ ಮಗ ಮಾಯದ ಮಗ ಮಾಧುಲಿಂಗ.
ಹೌದಾ? ಕಳ್ಳ ನೋಡು, ಕಳ್ಳ.
ಹಾ, ಏನಾಗ್ಯದ ಕಳ್ಳ?
ಹೌದಾ? ಕಳ್ಳ ತೊಡಕೆ ಅದ.
ತೊಡಕ್ಯದ ಜಗ್ಲತ್ತದ.
ಹೌದ, ಅದಕ್ಕೆ ಬಿಡಿಸೋದದ ಈಗ.
ಯಾಕ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮುತ್ಯ ಅಮೋಘ ಸಿದ್ಧಕ ಮೂರು ಮಂದಿ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಸಿದ್ದಪ್ಪ, ತೆರವಾಡ ಮಂಗರಾಯ, ಕರಡಿ ಮಲಕರಿಸಿದ್ದ.
ಯಾರ್ಯಾರು? ಸಿದ್ಧ.
ಮೂರು ಮಂದಿ ಪುಣ್ಯದ ಮಕ್ಕಳೊಳಗೆ ಕಾಕ ನನಗೊಂದು ಮಾತು ಕೇಳ್ತಾನ.
ಏನತ್ತ?
ಕಾಕ, ನೀವು ಆ ಮಾಸ್ತರು ಇಬ್ರು ಕೂಡ ಕೇಳ್ರ ನನಗ್ ತಿಳಿದಟ್ಟ ನಾ ಹೇಳವಣೆ.
ಹೌದಾ, ಹೇಳೋರೆ ನಾವು.
ನಿಮಗೊಂದು ಮಾತು ನಂದೈತಿ.
ಏನೈತಿ?
ಮುಮ್ಮೆಟ್ಟ ಗುಡ್ಡ ಬಿಟ್ಟ ತಾಯಿ ತಂದೆಯನ್ನ ಅಗಲಿ ಅಣ್ಣ ತಮ್ಮರನ್ನ ಬಿಟ್ಟು ಮಾಯದ ಮಗ ಮಾಧುಲಿಂಗ ಯಾಕ ಅಗಲಿದ ಅಂತ ನಿಮ್ಮ ಮಾತೈತಿ ನನಗ.
ಹೌದಾ ಹೌದಾ.
ನಿಮ್ಮದು ವಿಷಯನ ಅಗಲುದು ಶ್ರೇಷ್ಠ ಐತಿ.
ಹೌದು.
ಹೌದಿಲ್ರಿ?
ಹೌದು.
ಆದ್ರೆ ನಂದು ಒಂದು ವಾದ ಐತಿ ಇದ್ರಾಗ.
ಹೌದು, ಅಗಲುದು ಹ್ಯಾಂಗ ಕೂಡುದು ಹ್ಯಾಂಗ ಅನ್ನೋದು ಈಗ ಹೇಳುದವ್ರಿಗೆ.
ಆಗಲಿ ಅಂದ್ರ ಆಗಲೇ ಹೋಗ್ಬೇಕು, ಕಡೆತನಕ ಅವ್ರ ಕೂಡಬಾರದು.
ಇಲ್ಲಿ ಅದು ನೋಡ್ರಿ ಪಾಯಿಂಟ.
ಮಾಯದ ಮಗ ಮಾಧುಲಿಂಗ ಮುಮ್ಮೆಟ್ಟ ಗುಡ್ಡ ಬಿಟ್ಟು ಯಾವಾಗ ಅಗಲಿ ಹೋಗ್ಯಾನ ನೋಡು, ಅವ ಅಗಲೇ ಕೀರ್ತಿ ಉಳಿಸಿರ್ಬೇಕು.
ಅವಾಗ
ಕಡೆತನಕ ಯಾರ ಮುಖ ನೋಡ್ಲಾರ್ದಂಗ ಅಗಲೇ ಇರ್ಬೇಕು.
ಹೌದು, ಮುಂದೆ ಏನ್ ಮಾಡುದು ಮಾಧುಲಿಂಗ?
ವರ್ಷಕ್ಕೆ ಒಮ್ಮೆ ಚಟ್ಟಿ ಜಾತ್ರೆಗೆ 1701 ಮಂದಿ ಸಿದ್ಧರ ಬೆಟ್ಟಿ ನಡ್ಬೇಕಾದ್ರ ಮಾಯದ ಮಗ ಮಾಧುಲಿಂಗ ಮಾದೇವನ ಅವತಾರ ಮುತ್ಯ ಮೋಕ್ಷದ ಅಪ್ಪ ಮೋಕ್ಷದಾಗ ಬಂದು ಕೂಡಿ ಬೆಟ್ಟಿ ಕೊಟ್ಟಾಗೆ ಜಾತ್ರೆ ನಡೀತೈತಿ. ಮಾಯದ ಮಗ ಮಾಧುಲಿಂಗ ಹೊಳ್ಳಿ ಬಂದ ಅಪ್ಪನ ಕೂಡ್ತಾ.
ಹೌದಾ?
ಯಾಕ ಕೂಡ್ಬೇಕಾಯ್ತು ಅಂತ ಶಕ್ತಿ ಅದ್ರಾಗ ಏನೈತಿ?
ಕೂಡುದ್ರೊಳಗೆ ಅಂತ ಶಕ್ತಿ ಐತಿ.
1700 ಸಿದ್ಧರು ಬಂದ್ರು ಕೂಡ ಗುಡ್ಡ ಎಳೆದ ಅಪ್ಪ ಮೋಕ್ಷಿದ್ದ ಮಾದೇವನ ಅವತಾರ ಮಗ ಮಾಧುಲಿಂಗಗ ನೇರವಾಗಿ ಬಂದು ಬೆಟ್ಟ ಕೊಟ್ಟಾಗೆ ಚಟ್ಟಿ ಜಾತ್ರೆ ಜೈಕಾರ ಹೊಡೆದೈತಿ. ಬಂದ ಮಗ ಕೂಡ್ಯಾನ.
ಹಾ, ಅಗಲಿಲ್ಲ ಅವ್ರು, ಬರೇ ಇಲ್ಲಿ ಜಗಳಾಡಿ ಹೋಗ್ಯಾರ ಕರೆ, ಮತ್ ಹೊಳ್ಳಿ ಬಂದು ಕೂಡ್ಯಾರ ಅವರು.
ಪವಾಡ ಮಾಡಲಾಕಾಗಲ್ಯಾರ ಕರೆ ಕೂಡಿರೋದು ಅವ್ರನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಯಾಕಂದ್ರೆ 1700 ಮಂದಿ ಸಿದ್ಧರು ಚಟ್ಟಿ ಜಾತ್ರೆಯಾಗ ಕೂಡ್ಯಾರಂದಾಗ ಟನ್ ಟನ್ ಗಟ್ಲೆ ಭಂಡಾರ ಸೂರ್ಯನಿಗೆ ಆದಾಗ ಇಡೀ ಕೈಲಾಸ ದರಿಗಳೈತಿ. ಕೂಡಿದಾಗ ಕೂಡಿದಾಗ.
ಹೌದು, ಅರಸವ ದೀಪಾವಳಿ ದಿವಸ ಮಾಳಿಂಗರಾಯನ ಮುಂಡಾಸ ದಿವಸ ಎಲ್ಲಾ ದೇವರು ಕೂಡದ ಬಳಕ ಅಲ್ಲಿ ಹಂಗೆ ಹಾಲು ಹಳದಾಗ ಭಂಡಾರ ಉಂಡಿ ಹಾರ್ತದ.
ಏನಾಯ್ತು? ಎಲ್ಲ ಕೂಡಿದಾಗ ಆಗೈತಿ ಇದು.
ಎಲ್ಲ ಅಗಲ್ ಅಗಲ್ ಹೋದ ಬಳಕ ಯಾರ್ಯಾರು ಇರ್ತಾರೇನ್ರಿ ಅಲ್ಲಿ? ಆ
ಯಾಕೆ ಏನ್ ಮಾಡತಾನು?
ಇಲ್ಲ, ನಮ್ ಪಾಳ್ಯದ ತಗೋಬಾರ್ದು ನೋಡ್ರಿ, ಜಗಳ ಆತದ ನೋಡ್ರಿ ಹೇಳ್ತನಾಗೆ.
ಹಾ.
ಹಾ.
ಇರ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಏನು ಕರೆಯೋದು ಅನ್ನೋದು ಗೊತ್ತಾಗಬೇಕಾಗ್ಯದ.
ಏ ಖರೆ ಆಗ್ಬೇಕಲ್ಲ ಮತ್ತ.
ದೇವರಿಗೆ ಬೇಕು ಭಕ್ತಿ, ವೀರರಿಗೆ ಬೇಕು ಶಕ್ತಿ. ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಬೇಕು ತಮ್ಮ ಧ್ಯಾನದ ಕುಸ್ತಿ ಅಂತ ಹೇಳ್ಯಾರ. ಹಾ, ನಿನ್ನ ಪಾಳದಾಗ ನೀವೊಂದೇನಾರ ಮಾತಾಡಿ ಹೋಗುದು, ನನ್ನ ಪಾಳದಾಗ ನಾವೊಂದೇನಾರ ಮಾತಾಡೋದು ಬೇಡ. ಅಗಳ ಪ್ರಥಮದೊಳಗೆ ಬಂದು ಸರ್ ಮಾತಾಡಿದ್ರು. ಆ ಮಕ್ಕಳು ಪ್ರಾಯಕ್ಕೆ ಬಂದ ಬಳಕ ಇವತ್ತಿನ ದಿನದೊಳಗೆ ಹೆಣ್ಣ ಗಂಡಿಗೆ ಮದುವೆ ಮಾಡಿರ್ತಾರ.
ಹಾ. ಹಾ.
ಆ ಗಂಡ ಹೆಂಡತಿ ಬ್ಯಾರೆ ಆಗೋ ಸಂಬಂಧ ಊರನ್ ಹೇಳೋದು ಕೂಡಿ ಕೂಡದಾಗ ಏನಪ್ಪಾ ಅಂತ ಸಂಸಾರ ಸುದ್ದಕ್ಕ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ, ಎಲ್ಲರೂ ಚಪ್ಪಾಳೆ ಹೊಡೆದಿರಿ. ಒಂದು ಮಾತು ಮಾಸ್ತರ್ ಕೇಳೋರು ನಾವು, ಜಗತ್ತದೊಳಗೆ ಕೂಡ್ದಾಗೆ ಸಂಸಾರ ಸುದ್ದಕ್ಕಿತ್ತು, ಕೂಡ್ದಾಗೆ ಲೋಕ ಕಲ್ಯಾಣ ಆಗುದಿತ್ತಪ್ಪ ಅಂತಂದ್ರ ಈ ಬಳ್ಳಾಳಿ ಊರಾಗ ಪ್ರಥಮದೊಳಗ ಮನೆ ಏಸಿದ್ದಪ್ಪ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು 150 ಮನೆ ಇದ್ದು. ಈ ಸದ್ ಲೆಕ್ಕ ಮಾಡ್ಲಕ್ ಹೋದ್ರ 1500 ಮನೆ ಹಾಕೋದು. ಅಗಲದಿಂದ ಆಗ್ಯದ ಏನು ಕೂಡದಿಂದ ಆಗ್ಯದ? ಅಣ್ಣತಮ್ಮರು ಕೂಡಿದಾರ ಏನು ಬ್ಯಾರೆ ಆಗ್ಯಾರ?
ನೀ ಅಟ್ಟ ತಡ್ಕೊ, ಗಡಬಡಿ ಮಾಡಬೇಡ.
ಹೌದು, ಇಲ್ಲ, ಅವ್ರು ಹೇಳೋರು ಕರೆಕ್ಟ್ ಅದ.
ಹಾ, ನಿಂದ ಕರೆಕ್ಟ್ ಐತಿ.
ಹೌದು.
4 ಮಂದಿ ಅಣ್ಣ ತಮ್ಮರ ಏಯ್ ಹೋಮ, ನಿನ್ನ ಕೇಳೋದು ಕೇಳಿ ನೀ.
ಕರೆಕ್ಟ್ ಆದ್ರೆ ಹೊಡಿಲ ಚಪ್ಪಾಳೆ, ಸುಮ್ಮನೆ ಕೂತೀರಿ ನೀವು.
ಹಾ, ಖರೆ.
ಇಲ್ಲ, ಕರೆಕ್ಟ್ ಆದ್ರೆ ಹೊಡಿಲ ಚಪ್ಪಾಳೆ, ಮತ್ತೆ ಸುಮ್ ಕೂತೀರಿ?
ಏ ಹೇಳ ಹೊಡ್ಸೋಬೇಡ.
ಏ ಹೇಳಲು ವಿಷಯ ನೀ ಯಾಕೆ ಬಾಯ್
ಏನ್ ಹೊಡ್ಸ್ಕೊಳ ಬನ್ನಿ.
ನಾ ಹೇಳೋದ್ ಮೊದಲು ಕೇಳ.
ಮಾಡ್ಲಕತ್ತೀರಿ ಅದ್ರಾಗ? ಹಾ, ಹೇಳ್ರಿ ಹೇಳ್ರಿ.
ಹಾ,
ಯಾಕಡೆ ಏನಂದ್ರ ಕೂಡೋದ್ರಿಂದ ಆ ಅಗಲಾನ ಇಟ್ಟ 500 ಮಣಿ ಆಗ್ಯಾವತಿ, ಒಂದಿದ್ದದ ಮಣಿ ಎರಡು ಮಾಡಿಸ್ತಂದ್ರ ನಿನ್ನಲ್ಲಿ ಧರ್ಮ ಐತೇನು?
ಏನ
ಧರ್ಮದೇನ್ರಿ?
ಬರೇ ನಾಲ್ಕು ಮಂದಿ ಅಣ್ಣ ತಮ್ಮರು ಕೂಡಿದ್ರ ನಾನು ಬಂಟ ಮಕ್ಕಳ ಮಣಿ ಸಣಿ ಹಾಯಂಗಿಲ್ಲ.
ಈಗ ಎಲ್ಲಾರು ಯಾರು ಬರೋದಿಲ್ಲ ಅಲ್ಲಿ,
ಏ ಯಾರು ಬರ ಜಗತ್ತದೊಳಗೆ ಬ್ಯಾರೆ ಸಂಸಾರ
ಬರ್ತಾರ ಯಾರೇ?
ಹಲೋ,
ಸುದ್ದಾಗ್ಯದ, ಏನು ಕೂಡಿದ್ದವ್ರ ಸಂಸಾರ ಸುದ್ದಾಗ್ಯದ?
ಅಂದ್ರೆ ಇವ್ರಿಗೆಲ್ಲ ಆಗಲತ್ತಿ ಈಗ
ಏ ಅಗಲತ್ತಿಲ್ಲ. ಈ ಮಂದಾಗಿ ಮಂದಿ ಕೂಡಂತಾರ ಒಟ್ಟರು ಬ್ಯಾರೆದವ್ರಂದ್ರೆ ಒಟ್ಟರು ಕೂಡಿದ್ದವ್ರ ಅದು ಹೇಳಬೇಕಾಗ್ಯದ ನಮ್ಗೆ.
ಎಲ್ಲ ಬ್ಯಾರೆಗಿದ್ದಾರಲ್ಲ ರೀ,
ಬ್ಯಾರೆಗಾರ ಬ್ಯಾರೆ ಮತ್ತೆ ಸುಮ್ಕುತ್ತಿ ಹೊಡಿಯುವ ಚಪ್ಪಾಳೆ.
ಬ್ಯಾರೆ ಆಗದ.
ಏ ಹ್ಯಾಂಗೆಲ್ಲ ನಡೆದದು?
ಬ್ಯಾರೆ ಆಗುದಿಲ್ಲ. ನಾವ್ ಒಂದ್ ವಿಷಯ ಜಗಳಾಡುದಿಲ್ಲ ಮಾತಿನೊಳಗ.
ಏ ನಾ ನಿನಗೆ ಕೇಳವನಿ, ನಾ ನಿನಗೆ ಕೇಳವನಿ, ಸುಮ್ಮ ಕೊಡ್ರಿ.
ಹೆಂಗ್ರಿ
ನಾ ನಿನಗೆ ಕೇಳವನಿ.
ನೀವು ಕೂಡಿದ್ದು ಅಣ್ಣತಮ್ಮರು ಬ್ಯಾರೆ ಆಗ್ತಿರೋ ಏನ್ ಕೂಡ್ ನಡೀತಿರೋ
ನಾ ಬ್ಯಾರೆ ಮಾಡಕ್ ಬಂದಿರೋ ವಿಷಯ ನಡೆದಾವಿಲ್ಲಿ.
ಹೇಳ್ರಿ. ಇಟ್ಟಾರಿ ಇವತ್ತು ಅಣ್ಣ ತಮ್ಮರು ಇವ್ರು ಅಣ್ಣ ತಮ್ಮರು ಬ್ಯಾರೆ ಅದಾರ, ನಾಳೆಗೆ ಏ ಗಂಡ ಹೆಂಡತಿ ಬ್ಯಾರೆ ಆಗತ್ತ ನೀವು ಅವ್ರ ಮಾತು ಕೇಳೋದೇನು?
ಆಗಲ್ಲ. ಏ ಅಣ್ಣ, ಏ ಗಂಡ ಹಂಗಿಲ್ಲ. ಇವತ್ತು ವಿಷಯ ನಡೆದಾವ, ವಿಷಯ ಮಾತಾಡ್ಬೇಕಾಗ್ಯದ.
ವಿಷಯ ಮತ್ತೆ ಅದೇನ್ ಬೆಳೆಸಿದಲ್ಲಿ ವಿಷಯ ಬೆಳ್ಸಕನ.
ಯಾಕ್ರಿ ಅಣ್ಣವ್ರ ಏನಂದ್ರಿ ಬ್ಯಾರೆ ಹೋದ ಬರಬ್ರಿ? ಆ ಜಗತ್ತದೊಳಗ ಬ್ಯಾರೆ ಆದ್ರೆ ಸಂಸಾರ ಸುದ್ದ ಆಗೋದಿಲ್ಲ.
ಹಾ, ಅದೇ ಅವರು ನಿನ್ನಂತ ಇರ್ಬೇಕು.
ನೀ ಅದಿ ಸಾತನಗಳದಾಗ ಅವ ನಿಮ್ ತಮ್ಮನಿಟ್ಟಿ ಒಯ್ದು ಬಿಜಾಪುರದಾಗ ನೀವಿಬ್ರು ಕೂಡಿ ಆಗಿರ್ನಾಗತ್ರ.
ಹಾ ಕಾಕ, ಹೌದು, ನೀವು ಅಣ್ಣ ತಮ್ಮರು ಮೂರು ಮಂದಿ ಕೂಡ ಎಲ್ಲ ಒಂದೇ ಮನೆಗಿಲ್ಲ ನೀವು.
ನಾವ್ ಅದೇ ನಾವು ಮತ್ತ ನೀ ಯಾಕೆ ಬ್ಯಾರೆ ಮಾಡಿ?
ಮತ್ ನೀವ್ ಹಾಕಿದ್ರಿ ಬ್ಯಾರೆ ಯಾರು ನಾಳೆ ಹೋಗಿ ಯಾಕ್ರಿ?
ಹಾ
ಮತ್ತ ಯಾಕ್ರಿ ಕಾಕ? ಕಾಕ ಹೇಳಿ, ಕಾಕ ಹೇಳಿ ಅಗ್ಲೂದ್ರ ಶ್ರೇಷ್ಠ ಕಾಕ. ಹಾ ಹಾ ಹೇಳ ಕೇಳ ಕಾಕದು ಹೊಡ್ರು ಜೋರ ಚಪ್ಪಾಳೆ.
ಏ ಕಾಕ
ಹಾ ಏ ಅವ ಮುಗಳ ಸಮೇತ ಸಸ್ಮಾಗ ಗಾನಿ.
ಹಲೋ,
ಹಾ ಕೇಳ ಬರಬರ ಅಂತ.
ಅವನಿಗೆ ಕೇಳಿ ಹೆಂಗಂದ್ರಿ ಕಾಕ?
ಕೂಡಿರುದ್ರಾಗ ಬಲ ಅದ, ಕೂಡಿರುದ್ರಾಗ ಬಲ ಅದ, ಅಗಲುದ್ರಾಗ ಬಲ ಇಲ್ಲ.
ಹಾ ಹಾ
ಯಾಕ್ರಿ
ಏ ಬ್ಯಾರೆ ಆದ್ರೆ ಸಂಸಾರ ಹಾಕದು ನಿನ್ನ
ತೆಗದ ಮೇಲೆ ಏರ್ಕೊಂಡ್ರಿ ನೀ.
ಆಗುದಿಲ್ಲ?
ನಡ್ತಾನ ಕಾಕ ಹೇಳ್ತಾನ.
ಸಂಸಾರದ ಬಾಯಿ ಬೆಂಕಿ, ಸಂಸಾರದ ಹೇಳ್ಬೇಡ, ಕೂಡಿರ್ಬೇಕು.
ಏ ಜಗತ್ತದಾಗ ಏಸ್ ಮಂದಿ ಕೂಡಿದಾರ.
ಯಾಕ್ರಿ ಈಗ ಅಣ್ಣ ನಾವು ಕೂಡಿದ್ದೇವ ಅಂದ್ರೆ ನಾಲ್ಕು ಮಂದಿಗೆ ಅಂಜಿಸ್ತೇವ, ಒಬ್ಬನೇ ಆದ್ರೆ ಹಾಗಾತಾರ ಹೇಳ್ರ?
ಕಾಕ ಬಂದಾಗ ಹೇಳ್ತಾರ ಕರೆಕ್ಟ್ ಆಗಿ. ಹಿರಿಯ ಮನುಷ್ಯರು ಕೂಡ ನೀವು ಒಟ್ಟ ಬಾಯಿ ಬಾಡ್ಸೋಲಕ್ ಹೋಗ್ಬೇಡ. ನಾನು
ಬಾಯಿ ಮಾಡುದಿಲ್ಲ,
ಹಾ, ಬಾಯಿ ಮಾಡ್ಬೇಡ್ರಿ ಒಟ್ಟ, ಬಾಯಿ ಮಾಡ್ಬೇಡ್ರಿ,
ಬಾಯಿ ಮಾಡಿದ್ ಬಂದ್ ಮಾಡಿ.
ಬಾಯಿ ಯಾರು ಮಾಡುದ್ರ ಕೂಡಿರಪ್ಪ ಅಂತ ನಾವ್ ಹೇಳ್ತೇವೆ, ಆಗಲ್ರಿ ಅಂತ ಹೇಳ್ತಾನ ಅಣ್ಣ ತಮ್ಮರಿಗೆ ಅಂದ್ರ
ಬಾಯಿ ಮಾಡ್ಬೇಡ್ರಿ, ಬಾಯಿ ಮಾಡ್ಬೇಡ್ರಿ. ರಮಣ ಕುಂಡ್ರಿರ್ತಾನೆ.
ಇಲ್ಲ, ಹಿರಿಯರು ಹೇಳೋರ
1000 ವರ್ಷ ಸಾವು ತಪ್ಪಿಲ್ಲ, 100 ವರ್ಷ ಆದ್ರೆ ಬ್ಯಾಡ ತಪ್ಪಿಲ್ಲ ತಿಳಿಯಕ್ ನಾನು.
ಈಗ ಹೋಗ್ಬರ್ ದಮ್ಮರಿ ನಿಮಿಷ.
ನೋಡ್ರಿ, ನಿಮ್ಮ ಮಾತಾಡ್ರಿ, ಮಾತಾಡಕ್ ಬೇಡನಲ್ಲ.
ಹಾ, ನಮ್ಮ ಪಾಳ್ಯದಾಗ ಬಂದಾರ ಅವ್ರು.
ನೋಡು, ನಿಮ್ ಪಾಳ್ಯದಾಗ ನೀವು ಮಾತಾಡ್ರಿ, ನಿಮ್ ಪಾಳ್ಯದಾಗ ನೀವು ಮಾತಾಡ್ರಿ.
ಹಾ
ಅಂದ್ರೆ ಇಬ್ರು ಒಮ್ಮೆ ಮಾತಾಡತ್ರ ಅಂದ್ರೆ ಏನಾಗ್ತದ?
ಯಾಕೋ ಇಲ್ಲ, 10 ವರ್ಷ ಹಾಡಿಕೆ ಮಾಡತ್ತಾರ ಇಲ್ಲಿ ಬಂದ್ ಯಾರು ಸ್ಟೇಜ್ ಮೇಲೆ ಮೈಕ್ ತಗೊಂಡಿಲ್ಲ.
ಏ ಏ ವಿಷಯ ಮಾತಾಡ, ವಿಷಯ ವಿಷಯ ಮಾತಾಡ. ಅದು ಬಿಡುದು ಚಿಪ್ಪಾಡಿ ಕಬ್ಬ ಇವೆಲ್ಲ ಮಾತಾಡ ಹಂಗ ನಿನಗ.
ವಿಷಯ ಬರೋಬ್ಬರಿ ಅದ, ಮಾತಾಡಿದ್ರೆ ನಿನ್ ಮೇಲೆ ಇದು ಇಲ್ಲ ಅನ್ನಲ್ಲ.
ವಿಷಯ ನೀವು ಪಾಳ್ಯದಾಗ ಮಾತಾಡಿ. ಯಾಕ್ರಿ ಕಾಕ?
ಒಬ್ರು ಕಬ್ಬ ಏನತ್ತೀರಿ ಅಂದ್ರೆ ವೈಯಕ್ತಿಕ ಮಾತಾಡ್ಬೇಡ. ನಾವು ವಿಷಯ ಮಾತಾಡ, 100 ಮಾತಾಡ, ನೀನು ವೈಯಕ್ತಿಕ ಮಾತಾಡ್ಬೇಡ.
ವೈಯಕ್ತಿಕ ಮಾತ.
ವೈಯಕ್ತಿಕ ಮಾತಾಡೋದಕ್ಕೆ ಬಂದ್ರೆ
ನೀ ಏನು ನಿನ್ನ ಶಕ್ತಿ ಐತಿ ಮಾತಾಡ್ತಿ ಅಂತಂದ್ರೆ ಮಾತಾಡ್ತಿ ಕುಂಡ್ರಿ ಹೇಳ್ತೀನಿ.
ವಿಷಯದೊಳಗ ನೋಡು, ನಿಮಗ ಗೊತ್ತಿದ್ದಟ್ಟು ನೀವು ಬೆಳೆಸ್ರಿ, ಅವ್ರಿಗೆ ಎಷ್ಟು ಗೊತ್ತದಲ್ಲ ಅವ್ರು ಬೆಳೆಸ್ತಾರೆ.
ಹಾ, ಇಷ್ಟೇ ಅದೊಂದು.
ಅಂದ್ರ ವಿಷಯ ಎಲ್ಲ ಸರಿಟಿ ಅದ.
ನೋಡು, ಬಂಡಿಗೆ ಎರಡು ಗಾಲಿ ಅವಂದ್ರ ಒಂದೇ ಗಾಲಿ ತೆಗೆದ್ರೆ ಹೋಗಲ್ಲ ಬಂಡಿ.
ಹೋಗಲ್ಲ, ಎರಡೂ ಬೇಕೇ.
ಏನ್ ಜರ ತಿಳ್ಕೊಬೇಕಾಗ್ಯದ, ಎಲ್ಲಾರು ಜ್ಞಾನವಂತ ಇದ್ರಿ, ನಿಮಗೆ ಇದು ಇಲ್ಲ.
ಹೌದು ಹೌದು.
ಇಂಥ ಸಭಾದಾಗ ನಿಂತು ಸ್ಟೇಜ್ ಮ್ಯಾಗ ಆಡ್ಕೆ ಮಾಡ್ತೀರ ಅಂದ ಬಳಿಕ ತಿಳುವಳಿಕೆ ಬೇಕು. ಜಗಳ ಆಡ್ಕೋಬೇಡ್ರಿ. ಒಬ್ಬರು ನಿಮ್ಮದ ಮುಗಿತಲ್ಲ, ನೀವು ಹೇಳಿ ಬೆಳೆಸ್ರಿ.
ಹಾ
ಆಯ್ತಾಯ್ತು.
ಅವ್ರು ಕೂಡ ನೀವು ಒಟ್ಟ
ಇಲ್ಲ, ಅವ್ರು ವೈಯಕ್ತಿಕ ಮಾತಾಡೋಣ ಬಂದಿನ ಕಾಕ, ನಾ ಇಲ್ಲಿ ವಿಷಯ ಮಾತಾಡಿದ್ರೆ ಬರ್ತಿಲ್ಲ ನಾನು.
ನಿಮ್ ಇನ್ನೊಂದು ನಿಮ್ ಚಾಲು ಐತಲ್ಲ, ನೀವು ಅವ್ರಿಗೆ ಏನ್ ಬಿ ಅನ್ರಿ,
ಬರಾಬರ ಆದಿಲ್ಲ ಕಾಕ.
ಇಲ್ಲಿ ಹೇಳ ಕಾಕ ಕೇಳ.
ಒಟ್ಟು ಜಗಳ ಮಾಡಬೇಡ್ರಿ.
ಮತ್ತೆ ಅವ್ರು ಯಾಕೆ
ಅವ್ರದ್ದು ಏ ಬಾಬಾ, ಅವ್ರದ್ದು ಮುಗಿದ ಬಳಕ ನೀ ಏನ್ ಬೇಕಾದ್ ಮಾತಾಡೋರು ಮಾತಾಡ್ಸೋತಾರೆ.
ಏ ಹಾ ಹಾ ಕೊಡ್ರಿ ಕೊಡ್ರಿ ಕೊಡ್ರಿ.
ವೈಯಕ್ತಿಕ ಯಾಕೆ ಮಾತಾಡ್ಬೇಕಾಗಿತ್ತು ಅವರು?
ಅವ್ರದ್ದು ಮುಗಿದ ಬಳಕ ಮಾತಾಡ.
ನಾನು ಮೂರ್ ಬಳಕ ಮಾತಾಡಿ.
ಅವ್ರ ಮುಗಿದ ಬಳಕ ನೀವು ಮಾತಾಡ್ರಿ, ನಿಮ್ ಮಾತಾಡ್ಲಕ್ ಬ್ಯಾನ್ ಅಲ್ಲದ. ಅಂದ್ರ ಇದೇನಾಗ್ತದ, ನೀವು ಇಬ್ರು ಒಮ್ಮೆ ಮಾತಾಡ್ಲತ್ತೀರ ಅಂತ ಜಗಳ ಆಡತ್ತಾರ ಅನ್ನಂಗ ಅನ್ಸ್ತದ.
ಇದ್ರಾಗ ಜಗಳಿಲ್ರಿ. ಯಾಕಂದ್ರ ನೀವು ವೈಯಕ್ತಿಕರೇ ಮಾತಾಡು, ನಮ್ದು ಏನಾರ ಮಾಡಿ ನೀನು ಸಂದನೆ ಬಂದ್ ಮಾಡಲ್ಲ.
ಜಗಳಿಲ್ಲ. ಹಾ
ಅದ ಏನಾರ ಮಾಡಪ್ಪ, ನಾವ್ ಸಂದನೆ ನೀನು ಸಂದನೆ ಬಂದ್ ಮಾಡಲ್ಲ, ನೀ ಯಾಕೆ ಇಟ್ಟು ಗಡಬಡಿಸ್ಲತ್ತಿ?
ಬಿಡ್ರಿ ನಾ
ತುಕ ಇಲ್ರಿ ಸರ್,
ಅಡ್ಗೆ ಚಾಲು ಮಾಡ್ರಿ.
ಇವತ್ತಿನ ದಿನದೊಳಗೆ ಯಾಕಂತ ಕೇಳಿದ್ರ ವಿಷಯ ಮಾತಾಡಿ ನೂರು, ವೈಯಕ್ತಿಕ ಮಾತಾಡಬೇಡ. ನಾನು
ವೈಯಕ್ತಿಕ ಯಾರು ಮಾತಾಡ್ರೋ? ನಮ್ ಸಂದನ ನಾವ್ ಮಾತಾಡ್ತೇವು.
ಏ ನಿನ್ ಸಮಯ ನೀ ವೈಯಕ್ತಿಕ ನನಗೆ ಯಾಕೆ ಮಾತಾಡ್ತಾನ? ವಿಷಯ ಮಾತಾಡ್ ನೀನು.
ನಿಮ್ ಸಂದನ ನೀವು ಮಾತಾಡ್ರಿ.
ನೋಡ್ರಾಮು, ನನ್ನ ಕೈಲೇ ಹಿಂದೆ ಮೂರು ಮೂರು ವರ್ಷ ಎಲ್ಲ ಹಾಕೊಂಡ್ ಅಡ್ಡಾಡಿ ಜೋಡಿ ನಾನು ಎಷ್ಟೋ ಸಾರಿ ನನ್ನ ಜೋಡಿ ಮಾತಾಡಾರ ಹೋಗಿದ್ದೆ.
ಎಲ್ಲ ಭಾಳ
ಸುಮ್ಮ ಈಗ ಇರ್ಲಿ ದೋಸ್ತಿ ಅಂತ ಹೇಳಿ ನಡೆದ ಸುಮ್ಮ ಅಟೆ.
ಏ ದೋಸ್ತಿ ದೋಸ್ತಿ ಕುಸ್ತಿ ಕುಸ್ತಿ ಏನ್ ಮಾಡ್ಕೊಂತ ಮಾಡ್ಕೊಂಡ್ಬಿಡು, ಬೇಡ.
ಏನ್ ಮಾತಾಡ್ಕೊತ ಬರ್ ನಾನು ಗೋಡ್ ಹೊಂಟೇನ ಕಡೆ ಮಾತಾಡೋಕತ್ ಬರ್ನ.
ಹೆಂಗ್ರಿ
ಎಂದಾದ್ರು ಇದೇ ನೀವು ಉಚ್ಚಾರ ಮಾಡಿದಾಗ ಮಾಡಿ ನೀನು ಎಂದಾದ್ರು.
ಈ ಬರೇ
ಮೈಕ್ ಹಲೋ
ನೀವು ಬಾಳ ಬಾಯಿ ಮಾಡ್ಲತ್ತ ನಮ್ಮ ಮೈಕ್ ಬಂದ್ ಮಾಡಿದ್ರು ಅವ್ರು.
ಹಲೋ ಹಲೋ
ಇರ್ಲಿ
ಬ್ಯಾಸರ ಆಗ್ಲತ್ತದ ಅವ್ರಿಗೆ ಕೂತ.
ಆಯ್ತು, ಹೊರ್ಗಡ್ತವ್ರಿ.
ನೋಡ್ರಿ, ದೈವಕ್ಕೆ ವಾಚ್ಯ ಆಗ್ಬೇಡ್ರಿ.
ಹೌದು
ಹಾ, ಅದು ತಿಳ್ಕೊರ್ ಮೊದಲ.
ಹಾ ಹೌದು
ಕೂಡಿ ಉಳ್ಳಿ ಅಂತ ಹೇಳಿ ನಾವು ಮಾಡಿದ ಐತಿ.
ನೋಡ್ರಿ, ಕಲೀರಿ ಎಲ್ಲಾರು ಕೂಡಿ, ಭೇದ ಮಾಡೋದು ಬೇಡ, ಎಲ್ಲಾರು ಕೂಡಿ ಇರು ಅಂತಾರ ಅವರು. ರಾಯನ ಖ್ಯಾಲಿ ಅವರು. ಆಯ್ತು ಆಯ್ತು
ಹಾ, ತಾವೆಲ್ಲ ಸಮಾಧಾನ ಶಾಂತಿ ಕಾಪಾಡ್ರಿ.
ಯಾವುದು ಹಾಡ್ರಿ.
ಈಗ ಪದ್ಯ ಹಾಡುದೈತಿ, ಹೌದಿಲ್ಲ?
ಹೌದು
ತಾವೆಲ್ಲ ಸಮಾಧಾನದಿಂದ ಕುಂತ ಕೇಳ್ರಿ, ಪದ್ಯ ಹಾಡುದೈತಿ.
ಎಲ್ಲ
ಯಾಕಂದ್ರ ವಿಷಯ ಮಾತಾಡೋದ್ರಾಗ ಅವ್ರವ್ರ ತಾಕತ್ತ ಅವ್ರ ಸಂದನೆಯಾಗ ಇರ್ತೈತಿ ಕರೆ, ಅದು ಸುಮ್ ಕೆಡಸ್ಲಕ್ ಬಂದ್ ಏನ್ರ ಮಾಡ್ರ ದಂಡಿಗೆ.
ಆಗೋದಿಲ್ಲ, ಆಗ್ರಸ್ಲಾಕ್ ಬರ್ತಾರ ಬರೀ.
ಹಾ, ಇದು ಬೇಡ ಆಗ್ಯದ.
ಹಾ
ಯಾಕಂದ್ರ ಒಳಗ್ ತಾಕತ್ ಇತ್ತಂದ್ರ ತಮ್ಮ ಸಂದನೆ ತೂರ್ಯಾಡ್ಲಲ್ಲ, ನಮಗೇನ್ ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಅದ್ ನಮ್ಮ ಸಂದನ್ಯಾಗ ಬಂದ್ ಅದ್ ಏನಾರ ಮಾಡಿ ಕೆಡಿಸಿ ನಾಲ್ಕು ಮಂದಿ ಬ್ಯಾಡ ಅನ್ಸು ಎಲ್ಲರಿಗೂ ಬರ್ತೈತಿ, ನನಗೂ ಬರುತ್ತೆ ಅಂತಕ್ಕಂಥ ಮಾತು ಹೇಳಿ.
ಹಲೋ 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 ಹಲೋ, ನೀವು ಇಲ್ಲಿ ನಾವು ನಿಮ್ಗೆ ಕರ್ಸೀವಿ. ಇಲ್ಲಿ ನಿಮ್ಗೆ ಯಾರು ಕಚ್ಚಾಡ ಅಂತೇಳಿ ನಾವು ನಿಮ್ಗೆ ಕರ್ಸಿಲ್ಲ.
ಕೂಡ್ರಿ ಅಂತ ಹೇಳಿ ಚಂದಾಗಿ ಕೂಡಿ.
ಇಬ್ರು ಅಣ್ಣ ತಮ್ಮರು, ಅಣ್ಣ ತಮ್ಮರು ಹೆಂಡ್ರು, ತಾಯಿ ತಂದೆ ಎಲ್ಲಾರು ಕೂಡಿ ಬಾಳ ಬೆಳೆಯುವ್ರಿ ಅಂತ ಹೇಳಿ ನಿಮ್ಗೆ ಕರ್ಸೀವಿ ನಾವು.
ಹಾ ಎಲ್ಲಾರು
ನಾನು ಅದನ್ನ ಹೇಳೇನಿಲ್ರಿ ಮತ್ತೆ ಕರೆಕ್ಟ್ ಐತಿ.
ಹಾ, ಬಂದಾನ ಆಚೆ ಕಡೆ ಅವ.
ಮತ್ ನೋಡ್ರಿ, 10 ಮಂದಿಯಾಗ ಒಬ್ರು ಮುತ್ನ್ಯಾಗ ಇಂಥ ವಿಷಯ ಗೊತ್ತಾಗಿರ್ತಾವ ಅವ್ರಿಗೆ.
ಮತ್ತೆ ಒಂದ್ ಜೋರ ಚಪ್ಪಾಳೆ.
ನಾ ಹೇಳಿ ಈಗ.
ಹೌದಿಲ್ಲ? ಹಾ, ಕರೆಕ್ಟ್ ಐತ್ರಿ. ಮತ್ ಯಾಕ ಅವ್ರ ಹಾಲು ಮತ್ತಾಗೆ ಹೊಕ್ಕ ಹೊರ ನಕ್ ನಲ್ದಾಡಿ ಇದೆಲ್ಲ ಮಾಡ್ಕೋತ ಬಂದವ್ರಿಗೆ ಗೊತ್ತಾಯ್ತು.
ಹೌದು.
ಮತ್ ನಾ ಎರಡ್ ಮೂರ್ ಮಾತು ಕಲ್ಕೊಂಡು ನಾನು ಬಂದೇನಂದ್ರ ಹಂಗ ಹೆಂಗ್ ನಡಿತೈತಿ?
ಆಗುದಿಲ್ಲ.
ಆಗುದಿಲ್ಲ.
ಹಾ.
ಬರೋಬ್ರಿ ಐತಿ ಮತ್ತೆ ಈಗ ಕ್ಯಾಲಿ ಹಾಡೋಣ ಈಗ.
ಹಾ.
ಹೌದಿಲ್ಲ? ಹಾ.
ಏ ತಮ್ಮ, ಹಾಂಗ್ ಮಾಡಬೇಡ ನೀ.
ಆಯ್ತು ಆಯ್ತು ಆಯ್ತು.
ಏನೋ ನಿನಗ ವಾಗ್ವಾದ ಆಗಿರ್ಬೇಕು ಏನೋ.
ಏನು ಬರ್ರಿ, ಏನು ಬರ್ರಿ, ಏನು ಬರೋಬರಿ ಆಗ್ತದ.
ಹಾ, ತುಂಬಾ ಸಂತೋಷ ಐತಿ.
ಹೌದು.
ಯಾಕಂತ ಕೇಳಿದ್ರೆ ಒಂದ್ ಐದು ನುಡಿ ಕ್ಯಾಲಿ ಹಾಡಿ
ಹಾ.
ಹಾಡಿ
ನಮ್ಮ ಎಲ್ಲಾ ಕಮಿಟಿ ಗುರು ಹಿರಿಯರು ಕುಡ್ಕೊಂಡು ಸಮಯ ಆಗೈತಿ.
ಆಗೈತಿ.
ಆ ಮಹಾಮಂಗಲ ಕಾರ್ಯಕ್ರಮ ಮಾಡೋದೈತಿ.
ಹೌದಲ್ಲ?
ಹೌದಿಲ್ಲ?
ಹೌದು.
ಈಗ ಯಾವ್ದು ಕ್ಯಾಲಿ ಹಾಡೋದೈತ್ರಿ
ಏ ಸತೀಶನ, ಕೈ ಮುಗಿರ್ ಗಪ್ ಹೋ ಮರೆ ಬಾ. ಇನ್ನ ಯಾರ್ ಸಂದ್ ಹಾಡುನು? 8 9ರ ತಕ ಹಾಡೋನು ಐತಿಲ್ಲ. ಹಾ, ನೀ ಹಾಗನ್ಬೇಡ, ನೀ ಒಟ್ಟ ಅನ್ನಕ್ ಹೋಗ್ಬೇಡ ಏನು.
ನೋಡ್ರಿ.
ಹಾ ಹಾ, ಇನ್ನ ಒಂದ್ ಸಂದ್ ಅವ್ರೊಂದ್ ಹಾಡ್ತಾರ, ನಾವೊಂದ್ ಸಂದ್ ಹಾಡ್ತೇವನ. ಅವ್ರ ಸಂದ್ ಹಾಗನ ಯಾಕೆ ಆರತಿ ಮಾಡತ್ತೀನಿ? ನಾವ್ ಇನ್ನೊಂದ್ ಸಂದ್ ಹಾಡ್ತೇವ, ಅವ್ರದೊಂದ್ ಸಂದ ನಮ್ದೊಂದ್ ಸಂದ, 9ರ ತಕ ಹಾಡತ್ತೇವ್ ನಾವು. ಹಾ, ನೀವ್ ಹಾಡಪಡ್ತೀವಿ, ಯಾರು ಆರತಿ ಮಾಡಬೇಡ ನೀವು.
ಹಾ,
ಯಾಕ?
ಆಯ್ತಿಲ್ರಿ.
ಹಾ
ಯಾಕಂದ್ರ ಇದ ಸುಮ್ಮನೆ ಒಂದ್ ಲೆಕ್ಕಿಗೆ ಹತ್ಲಿ. ನಾ ಒಂದೇ ಮಾತು ಹೇಳಿ ಮಾತು ಮುಗಿಸ್ತೀನಿ.
ಹಾ.
ಅವ್ರ.